ಹಾಯ್ ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಚೆನ್ನಾಗದೀರಿ ಅಂತ ನಾನು ಕೂಡ ಚೆನ್ನಾಗದೀನಿ. ಬನ್ನಿ ಸ್ನೇಹಿತರೆ, ಇವತ್ತು ವಿಡಿಯೋ ಚಾಲೂ ಮಾಡಾಕತ್ತು ನೋಡಿ. ಇವಾಗ ಟೈಮ್ ಬಂದು 9 ಗಂಟೆ ಆಗೈತಿ. ಇವತ್ತು 9 ಗಂಟೆ ಆಗೈತಿ. ಆಯ್ತಾ ಡೈಲಿ ಆಗುತ್ತೆ ಆಗಿರ್ತೈತೆ ನೋಡಿ. ನಾನು ಹೇಳೋದು 7ಕ್ಕೆ ಎದ್ದೀನಿ ಸ್ನೇಹಿತರೆ. ಎದ್ದು ಕಸ ಗುಡಿಸಿ ರಂಗೋಲಿ ಹಾಕ್ಕೊಂಡು ಬಾಂಡೆ ಅದಾವ್ರಿ, ಇನ್ನೊಂದು ಎರಡೇ ಒಗ್ಗರಣೆ ಬಾಂಡೆ ಅದಾವು, ಬಟ್ಟೆ ಅದಾವು. ಜಳಕ ಮಾಡ್ಸೀನಿ, ಶ್ರಾವಣಿ ಜಳಕ ಮಾಡ್ಸೀನಿ, ಶ್ರಾವಣಕುಮಾರ್ ಜಳಕ ಮಾಡ್ಸೀನಿ. ದೊಡ್ಡಮ್ಮರ ಮನೆಗೆ ಹೋಗ್ಯಾರಿ ಅವರು. ದೊಡ್ಡಮ್ಮ ಪರಸಮ್ಮ ಕಳ್ಸ್ತಾ ಅಂತ ಹೋಗ್ಯಾರಿ. ನಂದು ಲೇಟ್ ಆಯಿತು, ನನಗೆ ಸದ್ದು ಓದ್ತೀನಿ ರೀ. ಪೂಜೆ ಮಾಡೋದಾಗಿರ್ತೈತಿ ಸ್ನೇಹಿತರೆ. ಅಲ್ಲೇನು ವಿಡಿಯೋ ಮಾಡಲ್ಲ, ಮತ್ತೆ ಮನೆಗೆ ಬಂದು ವಿಡಿಯೋ ಚಾಲು ಮಾಡ್ತೀನಿ ನೋಡೋಣ ಸ್ನೇಹಿತರೆ. ಪೂಜೆ ಮಾಡಿ ಮತ್ತೆ ಸಿಗ್ತೀನಿ ಬನ್ನಿ ನಿಮಗೆ. ನೋಡಿ ಸ್ನೇಹಿತರೆ, ಪೂಜೆನೂ ಆಯಿತು. ಟೈಮ್ ಒಂದು 9:15 ಆಗೈತೆ. ಬನ್ನಿ ಸ್ನೇಹಿತರೆ, ಹೋಗೋಣ. ದೊಡ್ಡಮ್ಮರ ಮನೆಗೆ ಹೋಗಿ ಬಂದು ಮತ್ತೆ ಸಿಗ್ತೀವಿ ನಿಮಗೆ. ನಾವು ಶ್ರಾವಣಿ ಶ್ರವಣಕುಮಾರಿ ದೊಡ್ಡಮ್ಮ ಫೋನ್ ಹಚ್ಚಕತ್ತ ಬಾರವ ಅಂತೇಳಿ ಅಲ್ಲಿ ಒಂದು ಅರ್ಧ ಕೆಜಿ ಆರತಿ ತೊಗೊಂಡು ಹೋಗಿ ಬರ್ತೀನಿ ರೀ. ಅಲ್ಲ ಅಣ್ಣ ಮಗಳದಲ್ಲ, ಆರತಿ ಕೊಟ್ಟು ಬರ್ತೀನಿ ರೀ ಆಕಿಗೆ. ಗೌರಿ ಹುಣ್ಣಿ ಮುಗೀತ್ರಿ. ನಾವು ಗೌರಿ ಹುಣ್ಣಿ ಮಾಡಿ 9 ದಿನಕ್ಕೆ ಹೋಗ್ತಾರೆ. ಗೌರವ ಇನ್ನ ಇರ್ತಾಳೆ. ಸಿಗವ ಸಾವ್ಕಾರ ಮನೆ ಮಗಳು ನೋಡ್ರಿ, ಈಕಿ 8ನೇ ದಿನದಾಗ ಹೋಗ್ಬಿಡ್ತಾಳೆ. ಗೌರವ ಬಡ್ರ ಮನೆ ಮಗಳು ನೋಡಿ 15 ದಿನ ಇರ್ತಾಳೆ. ಗೌರವ ಇನ್ನೂ 9 ದಿನ ಇರ್ತಾಳೆ ನೋಡಿ. ಇನ್ನು ಉಣಿ ಕುಂತಾಳ್ರಿ, ಹೌದು ಸಾರಿ, ಉಣಿ ಕುಂತಾಳ. ಉಣಿ ಮಾಡಿ 15 ದಿನಕ್ಕೆ ಹೋತಾಳ್ರಿ. ಪೂಜೆನ ಮಾಡಿ ಊದಿನ ಕಡೆ ಹಚ್ಚಿಂದು ಅದಾರ ಹಚ್ಕೊಂಡ್ ನೋಡಿ. ಟ್ಯಾಕ್ಟ್ರಿ ಬಂತು, ವಿಡಿಯೋ ಸ್ಕಿಪ್ ಮಾಡಿ ಮತ್ತೆ ವಿಡಿಯೋ ಮಾಡ್ಕೊಳಕತ್ತೀನಿ. ಬನ್ನಿ ಸ್ನೇಹಿತರೆ, ಸುಸ್ತು ಮಾತ್ರ ಮನೆಗಂಡಾಗೈತೆ ರೀ. ಟೀಚಿಂಗ್ ಮಾಡುವುದಾದ್ರೆ ಟೀಚಿಂಗ್ ಮಾಡಬೇಕು, ರೆಸ್ಟ್ ಅನ್ನೋದಿಲ್ಲ ನೋಡಿ ನನಗೆ. ರೆಸ್ಟ್ ಮಾಡೋಕ್ಕಾಗಲ್ಲ, ಕಷ್ಟಪಟ್ಟು ವಿಡಿಯೋ ಮಾಡ್ತೀವಿ, ಕೆಲಸ ಕೂಡ ವಿಡಿಯೋ ಮಾಡಿರ್ತೀವಿ. ವಿಡಿಯೋ ನೋಡಿ ಸ್ನೇಹಿತರೆ, ಎಲ್ಲರಿಗೂ ಎಷ್ಟು ಕಮೆಂಟು, ಎಷ್ಟು ವ್ಯೂಸು, ಲೈಕ್ ಬರ್ತಾವೆ. ನಾವು ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತೀವಿ, ನಮಗೇನು ಸ್ವಾರ್ಥಕ್ಕಿಲ್ಲಲ್ಲಪ್ಪ, ನಮ್ಗೆ ಯಾಕೆ ವ್ಯೂಸ್ ಬರಲ್ಲ, ಸಬ್ಸ್ಕ್ರೈಬರ್ ಇಲ್ಲ, ಮತ್ತು ಕಮೆಂಟ್ಗಳಿಲ್ಲ ಅಂತ ನಾವು ಅಂತೀವಿ ರೀ. ಒಬ್ರೊಬ್ರು ಅಂತ ಹಾಕಿದ 5 ನಿಮಿಷನಾಗೆ 1000, 1K, 2K video ಓಡ್ತಾವೆ. ನಮಗೆ ಯಾಕೆ ನೋಡಲ್ಲ ಸ್ನೇಹಿತರೆ? ಇಷ್ಟ ಆಗಲ್ಲ ಏನು ರೀ ವಿಡಿಯೋ? ಹೆಂಗೆ ಏನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟಾಗಿ ವಿಡಿಯೋ ಚೆನ್ನಾಗಿ ಬರ್ತಾವಿಲ್ಲ. ಒಬ್ಬ ಸಿಸ್ಟರ್ ಏನಂತೀರಿ, ಅಕ್ಕ ಒಬ್ರು ವಿಡಿಯೋ ಮಾಡೋರು ಇರಬೇಕು, ನೀವು ಮಾತಾಡ್ಬೇಕು ನೀಟಾಗಿ ಅಂತಾರೆ. ನನಗೆ ಆ ಥರ ಇಲ್ಲ ನೋಡಿ ಸಿಸ್ಟರ್, ನಾವು ಒಬ್ಬರೇ ಇರೋದು, ಒಬ್ಬಾಕಿ ಇರೋದು ರೀ. ಮಕ್ಳು ಸಣ್ಣ ಅದಾವು, ಕಷ್ಟಪಟ್ಟು ಯೂಟ್ಯೂಬ್ ಮಾಡಬೇಕು ಅಂತೇಳಿ ಯೂಟ್ಯೂಬ್ ಮಾಡಾಕತ್ತೀನಿ ನೋಡಿ. ಸಪೋರ್ಟ್ ಮಾಡಿ ಸ್ನೇಹಿತರೆ. ಎಂತಿಂಥವು ಸೋಕಿ ಮಾಡೋ ವಿಡಿಯೋಗಳು ನೋಡೋಕ್ಕಿಂತ ನಮ್ಮಂಥ ಮನೆಯಲ್ಲಿ ಇದ್ಕೊಂಡು ಮಕ್ಕಳು ಕರ್ಕೊಂಡು ಮಾಡೋ ವಿಡಿಯೋ ನೋಡಿ ಸ್ನೇಹಿತರೆ, ನಮಗೂ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಏನು ಸೋಕಿ ಮಾಡ್ತಿರ್ತಾರೆ ಅವ್ರಿಗೆ ಏನು ಚಂದ ಅದೇ ಸೋಕಿ ಮಾಡೋದು, ವಿಡಿಯೋ ಮಾಡೋದು, ಸೋಕಿ ಮಾಡಿ ವಿಡಿಯೋ ಮಾಡಿರ್ತೈತಿ. ನಮಗೆ ಆ ಥರ ಅಲ್ಲ ಸ್ನೇಹಿತರೆ. ನೋಡಿ, ನಾನು ಟೀಚಿಂಗ್ ಮಾಡ್ಕೋಬೇಕು, ಮಕ್ಳು ಕರ್ಕೋಬೇಕು, ಮನೆ ಸಂಭಾಳಿಸ್ಬೇಕು, ಎಲ್ಲಿಗಾರ ಹೋಗು ಬರುತ್ತೆ ಎಲ್ಲ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡಿರ್ತೀನಿ. ನಿಮಗೋಸ್ಕರ ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀನಿ. ನೀವು ನೋಡಿ ಖುಷಿ ನೋಡಿ, ಫುಲ್ ವಿಡಿಯೋ ನೋಡಿ ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್, ಒಳ್ಳೆ ಕಮೆಂಟ್ ಹಾಕಿದ್ರೆ ಖುಷಿ ಆಗುತ್ತೆ ಸ್ನೇಹಿತರೆ. ಇದೇ ಒಂದು ಬೇಜಾರಾಗುತ್ತೆ ನೋಡಿ, ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿದರು ಯಾಕಪ್ಪ ಯಾರೂ ಇಷ್ಟ ಆಗ್ತೈತೆ ಇಲ್ಲೋ, ಯಾರಿಗೂ ಇಷ್ಟ ಹಂಗೆ ಕಾಣಲ್ಲ, ಬಿಟ್ರಾತು ನನ್ನ ಯೂಟ್ಯೂಬನ್ನೇ ಬಿಟ್ಟು ಬಿಡ್ಬೇಕು ಅನ್ನೋ ಅನಿಸ್ಬಿಡ್ತು ಒಂದ್ಸಲ ಸ್ನೇಹಿತರೆ. ನೋಡಿ, ಆದಷ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಯಾಕಂದ್ರೆ ಏನೋ ಒಂದು ಸಾಧನೆ ಮಾಡ್ಬೇಕಂತ ಕೆಲಸ ಮಾಡ್ಕೋತಾನೆ ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ. ಆ ವಿಡಿಯೋಗೆ ಒಂದು ಸ್ವಾರ್ಥಕ ಸಿಗ್ಬೇಕು ಸ್ನೇಹಿತರೆ. ಅದಕ್ಕೆ ನೀವು ನೋಡ್ಬೇಕು ರೀ. ನೀವು ನೋಡಿದ್ರೇ ಸ್ವಾರ್ಥಕ್ಕೆ ಸಿಗೋದು. ನೀವು ನೋಡಿ ಒಂದು ಒಳ್ಳೆ ಕಮೆಂಟ್ ಹಾಕಬೇಕು, ಲೈಕ್ ಕೊಡಬೇಕು, ಇದಾಗುತ್ತೆ ನೋಡಿ ಸ್ನೇಹಿತರೆ. ಬನ್ನಿ, ಇನ್ನೂ ಹುಷಾರಿಲ್ಲ ರೀ ನನಗಿನ್ನ, ಗಂಟ್ಲ ಸರಿ ಹೋಗಿಲ್ಲ.
ಒಂದು ಗ್ಲಾಸ್ ಬಿಸಿನೀರು ಕುಡ್ದು ದೊಡ್ಡಮ್ಮರ ಮನೆಗೆ ಹೋಗ್ತೀನಿ ರೀ. ಮತ್ತೆ ಸಿಗ್ತೀನಿ ನಿಮಗೆ ಬಂದು. ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಚೆನ್ನಾಗದಿರಿ ಅಂದ್ರೆ ನಾನು ಕೂಡ ಚೆನ್ನಾಗದೀನಿ ನೋಡಿ. ಬನ್ನಿ, ಇವತ್ತು ಸೋಮವಾರ ಲಾಗ್ ಚಾಲು ಮಾಡಕತ್ ನೋಡಿ. ಆಯ್ತಾರ್ದು ಸೋಮವಾರದು ಲಾಗು ಕುಡೇ ಬರ್ತ ನೋಡಿ ಸ್ನೇಹಿತರೆ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಇವತ್ತಿನ ವಿಡಿಯೋ ಚಾಲು ಮಾಡಕತ್ತೀನಿ. ಎಲ್ಲ ಕಸ ಗುಡ್ಸಿ ನೋಡಿ, ಬಂದು ಕಸ ಗುಡ್ಸೀನಿ. ಟೈಮ್ ಬಂದು 7:09 ಆಗೈತೆ ನೋಡಿ. ಇವಾಗ ಬೆಳಗ್ಗೆ 5 ಗಂಟೆಗೆ ಎದ್ದಿದ್ದೇನೆ ರೀ. ಎದ್ದು ಅಷ್ಟು ಕಸ ಗುಡಿಸ್ಕೊಂಡಿನಿ. ಅಷ್ಟು ಮೊನ್ನೆ ಬಟ್ಟೆ ಮಡಚಿಟ್ಟಿದ್ರೆ ಒಟ್ಟು ಮಡಚಿ ಇಟ್ಟಿದ್ದೆ, ಎತ್ತಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಂಡು ನೋಡಿ. ಊರಿಗೆ ಹೋಗಿ ಬಂದ್ರೆ ಅದೊಂದು ದೊಡ್ಡ ಕೆಲಸನ ಅಂತ ಹೇಳ್ಬೋದು. ಎಲ್ಲ ವಸ್ತು ಹತ್ತಿಟ್ಕೊಂಡು ಸಾಮಾನುಗಳು ಅಲ್ಲಿ ಇಲ್ಲಿ ತೊಗೊಂಬಿಟ್ಟಿರ್ತೀವಿ, ಒಟ್ಟು ಹತ್ತಿಟ್ಕೊಂಡು. ನಿನ್ನೆ ದೊಡ್ಡಮ್ಮರ ಮನೆಗೆ ಹೋಗಿದ್ದೀನಿ ಸ್ನೇಹಿತರೆ, ನೋಡಿರ್ಬೇಕು. ಆಗಲೇ ಸ್ವಲ್ಪ 3 ನಿಮಿಷ ವಿಡಿಯೋ ಮಾಡೀನಿ. ಆಯ್ತಾರ ದಿನ ವಿಡಿಯೋನೇ ಮಾಡೋಕ್ಕಾಗಿಲ್ಲ. 3 ನಿಮಿಷ ವಿಡಿಯೋ ಮಾಡೀನಿ. ದೊಡ್ಡಮ್ಮರ ಮನೆಗೆ ಪರ್ಸಮ್ ಕಸಕ್ಕಂತ ಹೋದೆ, ಅಲ್ಲಿ ವಿಡಿಯೋ ಮಾಡೋದು ಆಗಲಿಲ್ಲ ಸ್ನೇಹಿತರೆ. ಯಾಕಂದ್ರೆ ನನಗೂ ಫುಲ್ ಸುಸ್ತಾಗಿತ್ತು, ವಿಡಿಯೋ ಮಾಡೋದು ಆಗಲಿಲ್ಲ. ಅಂದರೂ ಮತ್ತೆ ಬರೋದು 5:30 6 ಗಂಟೆ ಆಯ್ತು ಸ್ನೇಹಿತರೆ. 5 ಗಂಟೆ ಆಗಿತ್ತು. ಏನು ಮಾಡ್ತಾ ಮನೆಗೆ ಬಂದೆ. ಬರೋಣ 4 ಟಾಪ್ ಟಿಚಿಂಗ್ ಇದ್ದು 4 ಟಾಪ್ ಟಿಚ್ ಮಾಡಿದೆ. 100 ರೂಪಾಯಿ ಹೊಲದೆ ನಿನ್ನೆ, ಆದರೂ 100 ರೂಪಾಯಿ ಟಿಚಿಂಗ್ ಮಾಡೀನಿ. ಇವತ್ತಿನ ಡೇ ಹೆಂಗೆ ಹೋಗುತ್ತೋ ಹೆಂಗಿಲ್ಲ ಅಂತ ನಿಮ್ಗೂ ಶೇರ್ ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ಎಲ್ಲ ಅಡುಗೆ ಮನೆ ಕ್ಲೀನ್ ಆಗೈತಿ, ಇನ್ನು ಬಾಂಡೆ ಇದಾವು, ನಾವಲ್ಲಿ ತೊಳ್ಕೊಬೇಕು. ನೋಡಿ, ಇಲ್ಲಿ ಒಂದಿಷ್ಟು ಚೂಡ ಮಾಡಿದ್ರೆ ಆತು ಇವತ್ತು ಅಂತೇಳಿ ಇಟ್ಕೊಂಡೆ ಸ್ನೇಹಿತರೆ. 7 ಗಂಟೆ ಆಗೈತೆ. ಇವತ್ತು ಚೂಡ ಮಾಡಬೇಕು. ಇಷ್ಟು ಚೂಡ ಮಾಡೋದು ಮತ್ತು ಗ್ಯಾಸ್ ಕಟ್ಟಿ ತೊಳ್ಕೊಂಡು ಒಂದಿಷ್ಟು ಪಲ್ಯಕ್ಕೆ ಏನಾರ ಕುದಿ ಹಾಕ್ತೀನಿ ರೀ. ಕುದಿ ಹಾಕಿನ ಬಟ್ಟೆ ಅದಾವ, ನೀನು ಬಟ್ಟೆ ಬಾಂಡೆ ಹೆಂಗೆ ಅದಾವ ಸ್ನೇಹಿತರೆ. ಮತ್ತು ಏನಾಗುತ್ತೋ ಮಾಡಿ ಸಿಗ್ತೀನಿ ನೋಡಿ ಸ್ನೇಹಿತರೆ ಮತ್ತು ನಿಮ್ಗೆ. ನೋಡಿ ಸ್ನೇಹಿತರೆ, ಚೂಡ ಮಾಡಿದೆ. ಪಲ್ಯಕ್ಕೆ ಏನಾರ ಕುದಿ ಹಾಕ್ತೀನಿ. ಟೈಮ್ ಒಂದು 8 ಗಂಟೆ ಆಗೈತೆ. ಚೂಡ ಮಾಡಿಂದ ಇನ್ನೊಂದು ಸ್ಪೆಷಲ್ ಮಾಡ್ಬೇಕಂತೀನಿ, ಮಾಡಿದಾರೆ ನಿಮಗೂ ಶೇರ್ ಮಾಡ್ತೀನಿ. ಭಾಳ ದಿನದ ಶ್ರಾವಣಿ ಮಾಡು ಮಾಡು ಮಮ್ಮಿ ಅನ್ನಕತ್ತಾವ. ನೋಡೋಣ ಸ್ನೇಹಿತರೆ ಹೆಂಗಾಗುತ್ತೆ ಹೆಂಗಿಲ್ಲ. ಇದೊಂದು ಮಾತ್ರ ಮಾಡೀನಿ, ಚೂಡ ಮಾತ್ರ ರೆಡಿ ಆಗ್ಯಾವ ಇವಾಗ ನೋಡಿ. ನೋಡಿ, ಇವು ಬಡಂಗ ಚುರುಮುರಿ ನೋಡಿ, ಬಡಂಗ ಟೈಪ್ ಮಾಡಿ ನೋಡಿ ಇವನ್ನ. ಹಿಂಗಂದ್ರೆ ಶೇಂಗಾ ಒತ್ತಿ ಹಾಕಿ ಬಡಂಗ ಟೈಪ್ ಮಾಡೀನಿ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮಗೆ. ಇನ್ನೊಂದು ರೆಸಿಪಿ ಮಾಡೋದಾದ್ರೆ ಮಾಡ್ತೀನಿ ರೀ. ಇಲ್ಲಿ ನೋಡೋಣ ರೀ, ರೊಟ್ಟಿ ಪಲ್ಯ ಮಾಡ್ತೀನಿ ರೀ ಇವಾಗ. ಮೊದಲು ಶ್ರಾವಣಿ ಸ್ಕೂಲಿಗೆ ಹೋಗ್ತಾಳ. ಬನ್ನಿ ಸ್ನೇಹಿತರೆ, ಕಟ್ಟಿಟ್ಬಿಡ್ತೀನಿ ರೀ. ಚೂಡ ಕಟ್ಟಿಟ್ಟು ಬೇರೆ ಅಡುಗೆ ಮಾಡ್ತೀನಿ. ಮತ್ತು ಸಾಯಂಕಾಲಕ್ಕೆ ಬೇಕು ರೀ ಇವು. ಸಾಯಂಕಾಲಕ್ಕಾದ್ರೆ ಅದನ್ನು ಮಾಡ್ತೀನಿ ರೀ. ನೋಡೋಣ ರೀ ಹೆಂಗೆ ಆಗುತ್ತನ. ಶ್ರಾವಣಿ ಸ್ಕೂಲ್ಗೆ ಹೋಗಿ ಬಂದಿಂದ ತಿನ್ನಲಾಕ್ರಿ. ಇವಾಗ ರೊಟ್ಟಿ ಪಲ್ಯ ಮಾಡಿ ಬುತ್ತಿ ಕಟ್ತೀನಿ ಸ್ನೇಹಿತರೆ, ಬನ್ನಿ. ನೋಡಿ ಸ್ನೇಹಿತರೆ, ಈ ಕಡೆ ಪಲ್ಯ ಕುದಿಯಾಕ ಇಟ್ಟೀನಿ ರೀ. ಈ ಕಡೆ ನೋಡಿ ಪಲ್ಯ ಕುದಿಯಾಕತ್ತೈತಿ, ಹೆಸ್ರು ಕಾಳು ಪಲ್ಯ. ಈ ಕಡೆ ಎಣ್ಣೆ ಕಾಯಿ ಹಾಕಿಟ್ಟೀನಿ. ಈ ಕಡೆ ಶ್ರಾವಣಿ ಭಾಳ ದಿನ ಆತ್ರಿ, ಮಾಡು ಮಾಡು ಮಮ್ಮಿ ಚಕ್ಲಿ ಮಾಡು ಮಮ್ಮಿ ಚಕ್ಲಿ ಮಾಡಂತ. ಚಕ್ಲಿ ಮಾಡಾಕತ್ ನೋಡಿ ಸ್ನೇಹಿತರೆ, ಹಿಟ್ಟು ನಾದೀನಿ ಚಕ್ಲಿ ಮನಿನು.
ನೋಡಿ ಚಕ್ಲಿ ಮಾಡಾಕತ್ತೀನಿ, ಕರಿತೀನಿ ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ. ಭಾಳ ದಿನ ಆಯ್ತು ಶ್ರಾವಣಿ ಚಕ್ಲಿ ಮಾಡಿ ಮಮ್ಮಿ ಮಾಡೋನ್ನಕತ್ತಿ. ಇವತ್ತು ಮಾಡಿದ್ರಾತು, ಮಾಡ್ಕೆ ರೊಟ್ಟಿ ಮಾಡಿದ್ರಾತು. 9 ಗಂಟೆಗೆ ಟೈಮು, ಒಂದೊಂದು ಮಾಡ್ಕೊಂಡ್ರತಂತ ಮಾಡಾಕತ್ತಿ ನೋಡಿ. ಚಕ್ಲಿ ಮಾಡ್ರೆ ಕೈ ಹಿಡಿತೈತ್ರಿ. ಇದು ಚಕ್ಲಿ ಅದಲ್ಲೇ ಮಾಡಂದ್ರೆ ಕಲ್ಲಿ ಇದು ಜೋಳದ ಹಿಟ್ಟು 2 ಕಪ್ ಜೋಳದ ಹಿಟ್ಟು 2 ಕಪ್ಗೆ ಪುಟಾಣಿ ಹಿಟ್ಟು ನೋಡಿ. ಇದು ಅಜ್ವಾನ ಎಳ್ಳು ಹಾಕಿ ನೋಡಿ, ಮಾಮೂಲಿ ಎಲ್ಲರೂ ಮಾಡಂಗೆ ಮಾಡೋದು ನೋಡಿ. ಅದರ ಅಕ್ಕಿ ಹಿಟ್ಟಲ್ಲೇನು ಮಾಡ್ತಾರೆ, ನಾನು ಈ ಹಿಟ್ಟು ಮಾಡಾಕತ್ತೀನಿ ನೋಡಿ, ಹೆಂಗಾಗ್ತಾವ ಅಂತೇಳಿ ಟ್ರೈ ಮಾಡಾಕತ್ತೀನಿ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಚಕ್ಲಿನೂ ಮಾಡಿದೆ, ಇವೊಂಥರ ಇರ್ಲಿ ಅಂತೇಳಿ ಮನೆ ಇತ್ತು ರೀ, ಅದೊಂಥರ ಮಾಡಿ ನೋಡಿ. ಇವು ಮಸ್ತ್ ನೋಡಿ, ಟೇಸ್ಟ್ ಸೇವಾಗತ್ತಾನೆ. ಇವು ನೋಡಿ ಚಕ್ಲಿನೂ ಮಾಡೀನಿ ಒಂದಿಷ್ಟು, ಸ್ವಲ್ಪ ಚಕ್ಲಿ ಸ್ವಲ್ಪ ಇದು ಮಾಡೀನಿ ರೀ, ಚೂಡ ಮಾಡೀನಿ. ಯಾಕೆ ವಿಶೇಷ ಮಾಡೀನಿ ಅಂದ್ರೆ ನಿಮ್ಗೂ ಮುಂದೆ ವಿಡಿಯೋ ಶೇರ್ ಮಾಡ್ತೀನಿ, ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿ ನೋಡಿ. ಯಾಕೂ ವಿಶೇಷ ಅನ್ನೋಕ್ಕೆ ಅಂದರೆ ಕನಕದಾಸ ಜಯಂತಿ ಇವತ್ತು ಸ್ವೀಟ್ ಮಾಡ್ಬೇಕು ಆ್ಯಕ್ಚುಲಿ ನಾವು. ಶ್ರಾವಣಿ ಭಾಳ ದಿನ ಆತ್ರಿ ಚಕ್ಲಿ ಬಿಡಾಕತ್ತಿದ್ಲು, ಚೂಡ ಮಾಡಿದ್ನಲ್ಲ, ಹಿಂಗಾಗಿ ಮಾಡೀನಿ. ಒಂದು ಕಡೆ ಹೋಗ್ಬೇಕಂತೀನಿ ರೀ, ಏನು ಹೋಗೋದಾಗುತ್ತೋ ಇಲ್ಲ ಗೊತ್ತಿಲ್ಲ ಸ್ನೇಹಿತರೆ, ನೋಡೋಣ್ರಿ. ಇವತ್ತೇನು ಹೋಗೋದಾಗಲ್ಲ, ಇವತ್ತು ಮಕ್ಕಳೆಲ್ಲ ಮನ್ಯಾಗ ಇರ್ತಾವೆ. ನೋಡಿ ಸ್ನೇಹಿತರೆ, ಎಷ್ಟು ನೋಡಿ ಸ್ಮೂತ್. ಮೊನ್ನೆ ಗುಡ್ಡಕ್ಕೆ ಹೋದ ಮಾಡ್ಕೊಂಡು ಹೋಗ್ಬೇಕಂತ ಹಿಟ್ಟೆಲ್ಲ ಸಜ್ಜು ಮಾಡಿದ್ದೀನಿ ರೀ, ಆಗಲಿಲ್ಲ. ಅದಕ್ಕೆ ತಿಂದ್ರೆ ಇವಾಗಾರ ಮಾಡ್ಕೊಂಡು ತಿಂದ್ರಾತ ಅಂತೇಳಿ ಮಾಡೀನಿ ನೋಡಿ. ಈ ಥರ ನೋಡಿ ಸ್ಮೂತ್ ಸ್ಮೂತ್ ಅನ್ನೋಕ್ಕೆ ಇದು ಬಂದವ್ರಿ, ಕ್ರಿಸ್ಪಿಯಾಗಿ ಬಂದ ನೋಡಿರಿ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀವಿ ರೊಟ್ಟಿ ಪಲ್ಯ ಮಾಡಿ. ಚಕ್ಲಿ ಹೆಂಗೆ ಬಂದವು ಹೆಂಗಿಲ್ಲ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಸ್ನೇಹಿತರೆ. ನೋಡಿ, ದೊಡ್ಡ ದೊಡ್ಡದು ಮಾಡ್ಬೋದು, ಆದಷ್ಟು ದೊಡ್ಡದು ಮಾಡ್ಬೋದು. ಮಸ್ತ್ ನೋಡಿ. ನಾ ಬರೇ ಜೋಳದ ಹಿಟ್ಟು ಪುಟ್ಟ ಹಿಟ್ಟು ಬಳಸಿ ಚಕ್ಲಿ ಮಾಡೀನಿ ರೀ. ಏನಾದರೂ ರೆಸಿಪಿ ಬೇಕಾದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮಗೆ. ಸ್ನೇಹಿತರೆ, ಇವಾಗ ಜಳಕಾನು ಆಯಿತು, ಶ್ರಾವಣಿ ಶ್ರವಣಕುಮಾರ್ ಜಳಕ ಆಯಿತು. ಟೈಮ್ ಬಂದು 1:30 ಆಗೈತೆ ನೋಡಿ. 1:30 ಆಗೈತೆ. ಅಕ್ಕ ಇವತ್ತಿನ ತನಕ ಏನು ಮಾಡ್ಯ ಅಂತ ಅನ್ಕೊಂಡಿರೇನ್ರಿ? ಬರ್ರಿ ಸ್ನೇಹಿತರೆ, ಹೇಳ್ತೀನಿ ನಿಮ್ಗೆ. 1:30 ತನಕ ಅಕ್ಕ ಏನು ಮಾಡ್ಯ, ಎಷ್ಟು ಖುಷಿ ಆಗ್ಯದ ಅಂತ ನೀವು ಅನ್ಕೋತಿರ್ಬೇಕು ಸ್ನೇಹಿತರೆ. ನಾನು ಫುಲ್ ಖುಷಿಯಾಗಿ ನೋಡಿ, ಯಾಕಂದ್ರೆ ನಮ್ಮ ಮನೆ ದೇವ್ರ ಪಾಲ ಕರ್ಸಿದ್ದೆ ಎಲ್ಲಮ್ಮನ ಆಶೀರ್ವಾದ ಅಂತ ಫುಲ್ ಖುಷಿಯಾಗೇನ್ರಿ. ಲೇಟ್ ಆದ್ರೆ ಅಲ್ರಿ ಕೆಲಸ, ಖುಷಿ ವಿಷಯ ನೋಡಿದು, ದುಃಖ ವಿಷಯ ಅಲ್ಲ ಸ್ನೇಹಿತರೆ. ಬನ್ನಿ ಮುಂದೆ ಹೇಳ್ತೀನಿ ನಿಮ್ಗೆ. ನಾನು ನಿನ್ನೆ ಬಟ್ಟೆ ಬಾಂಡೆ ಹಂಗೆ ಇಟ್ಟಿನಿ ಸ್ನೇಹಿತರೆ. 1:30 ಆಗೈತೆ, ದೇವ್ರ ಪೂಜೆ ಮಾಡೀನಿ. ಇವಾಗ ನಿಮ್ಗೆ ಬಟ್ಟೆ ಬಾಂಡೆ ಮಾಡಿ ಬಂದು ಬಟ್ಟೆ ಸಾಬೂನು ಪುಡಿಯಾಗ ಎದ್ದು ಬಟ್ಟೆ ಸಾಬೂನು ಪುಡಿಯಾಗ ಎದ್ದು ಹಾಕಿ ಬಾಂಡೆ ತಿಕ್ಕೊಂಬಂದು ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹೇಳ್ತೀನಿ ಯಾಕೆ ಇಷ್ಟು ಖುಷಿಯಾಗೀನಿ ಯಾಕಿಲ್ಲ ಅಂತೇಳಿ. ಈ ವಿಡಿಯೋ ಇಂಟ್ರೆಸ್ಟಿಂಗ್ ವಿಡಿಯೋ ಆಗಿರ್ತೈತಿ. ನಿನ್ನೆ ಲಾಗು ಇವತ್ತಿನ ಲಾಗು ಶೇರ್ ಐತೈತೆ, ನಿಮ್ಗೆ ಇಷ್ಟ ಆಗುತ್ತಂತ ನಾ ಅನ್ಕೋತೀನಿ ಸ್ನೇಹಿತರೆ. ನಿಮ್ಗೆ ಇಲ್ಲಿಕ ಯಾವ ಥರ ವಿಡಿಯೋ ಬೇಕು, ನಿಮ್ಗೆ ಯಾವ ಥರ ವಿಡಿಯೋ ಇಷ್ಟ ಆಗ್ತಾವೆ ಅದ್ರ ಬಗ್ಗೆ ಹೇಳಿ ಸ್ನೇಹಿತರೆ, ಕಮೆಂಟ್ ಮಾಡಿ. ನಾನು ಅದೇ ಥರ ವಿಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ ಅಂತ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ಬಾಂಡೆ ತಿಕ್ಕೊಂಬಂದು ಬಟ್ಟೆ ಸಾಬೂನು ಪುಡಿಯಾಗೆದ್ದಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಬಟ್ಟೆನೂ ಸಾಬೂನು ಪುಡಿಯಾಗ ಎದ್ದೀನಿ. ಬನ್ನಿ, ಇವರು ಹೆಂಗೆ ಕುಂತಾರೆ ನೋಡಿ ಸ್ನೇಹಿತರೆ. ಶ್ರಾವಣಿ ಸ್ಕೂಲ್ ಇಲ್ಲ, ಬಾಂಡೆ ತಿಕ್ಕಿ ನೀವು ಮೊನ್ನೆ ತಿಕ್ಕಿಟ್ಟು ಬಾಂಡೆ ಡಬ್ಬಾಕ್ ಬೇಕ್ರಿ. ದಿವ್ಸ ಬಾಂಡೆ ತಿಕ್ಕಿನ ಇಷ್ಟೇ ಇದ್ರಿ ಬಾಂಡೆ. ಮತ್ತು ಸ್ನೇಹಿತರೆ ಏನಂದ್ರೆ ಬರ್ರಿ ಹೇಳ್ತೀನಿ ನಿಮ್ಗೆ. ಶ್ರಾವಣಿ ಹಾಯ್ ಮಾಡು, ಏ ಹಾಯ್ ಮಾಡ್ರು.
ಶ್ರಾವಣಿ ಶ್ರಾವಣಿ ಹೇಗೆ ಕುಂತಿಯಮ್ಮ? ನೋಡಿ ಸ್ನೇಹಿತರೆ, ನಾನು ಬಟ್ಟೆ ಸಾಬೂನು ಪಡೆಗೆ ಎದ್ದು ಬಂದು ಬುಕ್ಕ ಹೊಡ್ಕೊಂಡಿ ಅಂತ ಅಂತಿರ್ಬೇಕ್ರಿ ನೀವು. ಯಾಕಂದ್ರೆ ಬುಕ್ಕ ಯಾಕೆ ಹೊಡ್ಕೊಂಡಿ ಅಂದ್ರೆ ಸ್ನೇಹಿತರೆ, ನನಗೆ ಯಾರು ಬಟ್ಟೆ ಕೊಟ್ಟಿರ್ತೀರಲ್ಲ, ಬಾಕಿ ಕೊಟ್ಟವರು ಕೊಳ್ಳಾರವರು ಯಾವುದು ಏನು ಅಂತ ಒಟ್ಟು ವಿಚಾರ ಮಾಡಲ್ಲ ಸ್ನೇಹಿತರೆ. ಬರೀ ಅಡ್ಡಾಡೋದು ಇದೇ ಕೆಲಸ ಆಗೈತೆ. ಇವತ್ತು ಫುಲ್ ಖುಷಿಯಾಗಿ ಬಟ್ಟೆ ವ್ಯಾಪಾರ ಬಗ್ಗೆ ಖುಷಿಯಾಗಿದ್ದೀನಿ. ಅದಕ್ಕೆ ನೋಡ್ಕೊಂಡ್ರಾತು ಎಷ್ಟೆಷ್ಟು ಐತಿ ಅಂತ. ಬಟ್ಟೆ ವ್ಯಾಪಾರ ಬಗ್ಗೆ ಫುಲ್ ಬೇಜಾರೈತ್ರಿ ಇಷ್ಟು ದಿನ. ನೋಡಿ ಎಷ್ಟೆಷ್ಟು ಕೊಟ್ರೆ ಎಷ್ಟೆಷ್ಟಿಲ್ಲ ಅಂತ ನಿಮ್ಗೆ ಮಾರ್ಕ್ ಮಾಡಿ ಗೊತ್ತಾಗ್ತಿರ್ಬೇಕು. ಇದೆಲ್ಲ ತೆಗೆದು ಕೊಟ್ಟವ್ರದ್ದು ತೆಗೆದ್ಕೇರಿ ಕೊಳ್ಳಾರದು ಈ ಕಡೆ ಹಚ್ಕೊಂಡು ಸಿಗ್ತೀನಿ ನಿಮಗೆ. ಎಷ್ಟಾಗುತ್ತೆ ಅಮೌಂಟು ಲೆಕ್ಕ ಮಾಡಿ ಹೇಳ್ತೀನಿ ಸ್ನೇಹಿತರ, ಬಗ್ಗೆ ಹೇಳ್ತೀನಿ. ಇದನ್ನ ಲೆಕ್ಕ ಮಾಡ್ಕೊಂಬಂದ್ರೆ ನನಗೆ ಅದ್ರ ಬಗ್ಗೆ ಹೇಳೋಕೆ ಮಾಹಿತಿ ಸಿಗುತ್ತೆ ನೋಡಿ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮಗೆ. ನೋಡಿ ಸ್ನೇಹಿತರ, ನೀಟಾಗಿ ಒಟ್ಟು ಬಾಕಿ ಕೊಟ್ಟವ್ರು ತೆಗೆದು ಕೊಳ್ಳಾರವರು ಬಾಕಿ ಹಚ್ಕೊಂಬಂದು ನೋಡಿ. ಇವಾಗ ಬಾಕಿ ಊಟ ಹಚ್ಕೊಂಬಂದೆ, ಪ್ಯಾನ್ ಹಚ್ಚಿದ್ದೀನಿ ರೀ, ಬಂದ್ ಮಾಡಿದೆ ಯಾಕೆ ಸರಿಯಾಗಿ ಕೇಳಲ್ಲ ಮಾತಾಡಿದೆ ಅಂತೇಳಿ. ನೋಡಿ ಇಷ್ಟು ಬಾಕಿ ಹಚ್ಕೊಂಬಂದೀನಿ. ಇಷ್ಟ ಆಯ್ತು ನೋಡಿ. ಭಾಳ ಐತ್ರಿ ಬಾಕಿ, ಏನಂದ್ರೆ ಒಂದು 10,000 ರೂಪಾಯಿ ಮ್ಯಾಗ ಐತೆ ನೋಡಿ ಬಾಕಿದು. ಇವ್ರೊಬ್ಬರದೇ ಇದೊಂದು ಸಾಲು ಇದೊಂದು ಸಾಲು ಕೂಡಿ 4600 ರೂಪಾಯಿ ಆಗುತ್ತೆ ರೀ. ಇವು 4600 6 ಇದೊಂದು 2000, 4600, ಇದೊಂದು 2, 8000. ಇವು ಮೂರೇ ಮಂದಿ ಐತೆ ನೋಡಿ 8000. ಮತ್ತು ಇಲ್ಲಿ 700 700, 600, 100, 50, 400, 300 ಐತೆ ಐತ್ರಿ ಬಾಕಿ. ಅದೇ ಒಂದು 8000, ಒಂದು ಈ ಕಡೆ ಒಂದು 8000 ಆಗಲ್ಲ ಅಂದ್ರೆ ಏನು ರೀ, 8000 ಅಲ್ಲಿ ಒಂದು 5000 ಆಗುತ್ತೆ ರೀ. ಇದು ಒಂದು 5000 ಆತಂದ್ರು ಒಂದು 15,000 ಬಾಕಿ ಐತೆ ನೋಡಿ ಸ್ನೇಹಿತರೆ. ಹೆಚ್ಚು ಕಮ್ಮಿ ನಾನು ಲೆಕ್ಕ ಮಾಡಿಲ್ಲ, ಆಮೇಲೆ ಲೆಕ್ಕ ಮಾಡಿಂದ ಇವತ್ತು ನಿಮ್ಗೆ ಇಷ್ಟು ಹಚ್ಕೊಂಬಂದು. ಇವಾಗ ಇಷ್ಟು ಯಾಕೆ ಖುಷಿಯಾಗಿನಂದ್ರೆ ತಾಯಿ ಎಲ್ಲಮ್ಮಗೆ ಹೋದಕ್ಕೆ ಒಂದು ಸ್ವಾರ್ಥ ಆಯ್ತು ನೋಡಿ. ತಾಯಿ ಎಲ್ಲಮ್ಮಗೆ ಹೋದೇನ್ರಿ, ನನಗೆ ಏನೂ ದಿಕ್ಕ ತಗೋಚಿಲ್ಲ. ತಾಯಿ ಎಲ್ಲಮ್ಮ ಪುಣ್ಯ ಅಂತ ವ್ಯಾಪಾರ ಮತ್ತು ಚೆನ್ನಾಗಿ ನಡೆದೈತಿ. ಇವತ್ತಿನ ವ್ಯಾಪಾರ ನೋಡಿದ್ರೆ ಬೆಸ್ಟ್ ಅಂತಲೇ ಹೇಳ್ಬೋದು ರೀ. ನಿನ್ನೆ ನಾನೇ ಮನ್ಯಾಗಿಲ್ಲ ಸ್ನೇಹಿತರೆ, ಆಚೆ ದೊಡ್ಡಮ್ಮ ಮನೆಗೆ ಹೋಗಿನಿ. ಮೊನ್ನೆ ಶನಿವಾರ ಬಂದೀನಿ. ನಿನ್ನೆ ಆಯ್ತಾರ ಮನ್ಯಾಗ ಇಲ್ಲ, ಅಲ್ಲಿ ದೊಡ್ಡಮ್ಮ ಮನ್ಯಾಗ ಹೋಗಿ ಕೂತೀನಿ. ಯಾವ ಗಿರಾಕಿನೂ ಯಾವ ಬಂದವು ಬಿಟ್ರೋ ಗೊತ್ತಿಲ್ಲ, ಕಿಲಿ ಹಾಕೊಂಡು ಹೋಗೀನಿ. ಇವತ್ತು ಮನ್ಯಾಗ ಅದೀನಿ. ಮುಂಜಾನೆ ನೋಡಿ ಮೂರು ಜೋತ್ರ ಮೊನ್ನೆ ಏನು ದೀಪಾವಳಿ ಮೂರು ಜೋತ್ರ ತೊಗೊಂಬಂದಿದ್ದೆ. ಮೂರು ಜೋತ್ರ ಮಾರ್ಯಾವ್ರಿ, ಮೂರು ಸೀರೆ ಮಾರ್ಯಾವು, ಮೂರು ಸೀರೆ ಒಂದು ಅಂಗಿ ಅರಿವಿ ಇಷ್ಟು ಮಾರೈತೆ ನೋಡಿ ಇವತ್ತು ವ್ಯಾಪಾರ. ಮತ್ತು ಒಬ್ಬರು ಒಂದು 1500 ರೂಪಾಯಿ ಕೈಯಾಗ ಕೊಟ್ಟಾರಿ, ನಾ 1400 ಒಬ್ಬರು ಬಾಕಿ ಹಚ್ಚಿ ಹೋಗ್ಯಾರ. ಕೆಳಗೆ ಹಚ್ಚಿನ್ರಿ, ಅದೇ ಬಾಕಿ ಇವತ್ತಿನ ಬಾಕಿ ಅದು. ಆದರೂ ವ್ಯಾಪಾರ ಒಂದು ಸ್ವಲ್ಪ ಚೆನ್ನಾಗಿ ಹೊಂಟೈತೆ ಸ್ನೇಹಿತರೆ ವ್ಯಾಪಾರ. ಹಂಗಂದ್ರೆ ಯಾಕೆ ವ್ಯಾಪಾರ ಆಗವಲ್ದಾಗಿತ್ತು, ಯಾಕಿಲ್ಲ ಅಂಥೇಳಿ ವಿಡಿಯೋ ಶೇರ್ ಮಾಡ್ತೀನಿ ಸ್ನೇಹಿತರೆ. ಅದು ಅದ್ರ ಬಗ್ಗೆ ಒಂದು ದೊಡ್ಡ ಸ್ಟೋರಿನೇ ಇದೆ, ಯಾಕೆ ಇಷ್ಟು ದಿನ ವ್ಯಾಪಾರ ಡೌನ್ ಆಗಿತ್ತು ಅಂತ ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಮತ್ತು ಎಲ್ಲಮ್ಮ ತಾಯಿ ಹೋಗಿದ್ನಲ್ಲ, ಅಲ್ಲಿ ದೇವ್ರ ಉಡಿ ತುಂಬಾಗ ಆ ಅಮ್ಮ ಕೇಳಿದಾಗ ಹೇಳಿದ್ಲು ಅಮ್ಮ, ಅದು ಏನಿಲ್ಲ ಏನಿಲ್ಲ, ಯಾಕೆ ಇಷ್ಟು ಯಾಕೆ ಮಂದಿ ನನ್ನ ಮ್ಯಾಗ ದ್ವೇಷ ಅನ್ನೋದು ನನಗೆ ಗೊತ್ತಾಗಲ್ಲ ಸ್ನೇಹಿತರೆ. ಯಾಕಪ್ಪ ಯಾರು ತಂಟೆ ಕೋಲಾರ ಮಾಡ್ಕೊಂಡು ತಿನ್ನೋರಿಗೆ ಮಾಡಿಸಿಡೋದಂತ ನೋಡಿ, ಹೆಂಗಾರ ಮಾಡಿಸಿಡ್ತಿರ್ಬೇಕು, ಯಾಕೆ ಇಷ್ಟು ಹೊಟ್ಟೆ ಕಿಚ್ಚು ಯಾಕೆ ನನ್ನ ಮ್ಯಾಗ ಅನ್ನೋದು ನನಗೆ ಗೊತ್ತಿಲ್ಲ ಸ್ನೇಹಿತರೆ. ನಾನು ನಂಬಿದ್ದು ಒಂದೇ ದೇವರು, ಮನೆ ದೇವ್ರು ಬಿಟ್ಟು ಮಲ್ಲಯ್ಯನ ನಂಬಲ್ಲ ರೀ ನಾನು.
ಸವದತ್ತಿ ಎಲ್ಲಮ್ಮ ಮನೆ ಹೆಣ್ಣು ದೇವ್ರಿ, ಕೋಣ ಕರ್ಸಿದ ಗಂಡು ದೇವರು. ಇವೆರಡು ದೇವ್ರು ನನ್ನ ಹಿಂದೆ ಇರ್ತನ, ಯಾರು ನನಗೇನು ಮಾಡ್ಕೊಳಕ್ಕಾಗಲ್ಲ ಸ್ನೇಹಿತರೆ. ಅವ್ರ ಪಾಪ ಪುಣ್ಯ ಅವ್ರ ಪದ್ರಿಗೆ ಇರುತ್ತೆ. ಅದ್ರ ಬಗ್ಗೆ ಯಾಕೆ ಇಷ್ಟು ದಿನ ವ್ಯಾಪಾರ ಡೌನ್ ಆಗಿತ್ತು, ಯಾಕಿಲ್ಲ, ಇವಾಗ ಯಾಕೆ ವ್ಯಾಪಾರ ಮತ್ತೆ ಚಲೋ ಆಕತ್ತೈತಿ, ನಾ ಅದಕ್ಕೆ ಏನು ಮಾಡಿದೆ, ವ್ಯಾಪಾರ ಡೌನ್ ಆಗಿತ್ತು ಮತ್ತು ವ್ಯಾಪಾರ ಚಲೋ ಆಕತ್ತಂದ್ರೆ ಅದಕ್ಕೆ ಅಕ್ಕ ಏನು ಮಾಡಿದ್ಲು ಅಂತ ನಿಮ್ಗೆ ಕುತೂಹಲ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಅದ್ರ ಬಗ್ಗೆ ಒಂದು ವಿಡಿಯೋನೇ ಮಾಡಿ ನಾ ಹಾಕ್ತೀನಿ ರೀ. ಅದ್ರ ಬಗ್ಗೆ ಒಂದು 10-15 ನಿಮಿಷ ಮಾತಾಡಿದ್ರೆ ವಿಡಿಯೋ ಮುಗಿಯಲ್ಲ ಸ್ನೇಹಿತರೆ. ಯಾಕಂದ್ರೆ ಎಲ್ಲ ಕ್ಲಿಯರಾಗಿ ಹೇಳ್ಬೇಕಲ್ರಿ. ಇದು ಡೈಲಿ ಲಾಗ್ನಾಗ ಅಂದ್ರೆ ಸರಿ ಅನ್ಸಲ್ಲ ಸ್ನೇಹಿತರೆ. ಅದ್ರ ಬಗ್ಗೆ ಹೇಳ್ತೀನಿ ರೀ. ಬಟ್ಟೆ ವ್ಯಾಪಾರದ್ದು ಚಲೋ ನಡ್ದೈತಿ, ಸುಳ್ಳು ಯಾಕೆ ಹೇಳಿ. ಎಲ್ಲಮ್ಮ ಗೋಬೆಯಿಂದ ಇವತ್ತೆಷ್ಟು ವ್ಯಾಪಾರ ಆತಂದ್ರೆ ಇನ್ನೇನು ಹೇಳ್ಬೇಡ್ರಿ, ನಡಿತೈತಿ. ಬನ್ನಿ ಸ್ನೇಹಿತರೆ, ಬಟ್ಟೆ ತರಕ್ಕೂ ಹೋಗ್ಬೇಕು, ಮತ್ತು ಹೆಂಗೋ ಏನು ವ್ಯಾಪಾರ ಮಾಡೋರಿದ್ರು ಹೇಳ್ರಿ. ಮತ್ತು ವ್ಯಾಪಾರ ಮಾಡ್ತಿರ್ತೀರಿ, ವ್ಯಾಪಾರ ಮಾಡೋರ್ದು ಒಮ್ಮೆಲ್ಗೆ ಡೌನ್ ಆತಂದ್ರೆ ವ್ಯಾಪಾರ ಬೆಸ್ಟ್ ಹೊಂಟಿರ್ತೈತೆ ರೀ, ವ್ಯಾಪಾರ ಮಸ್ತ್ ಹೊಂಟಿರ್ತೈತಿ. ನಡ್ಬರ್ಕ್ ಡೌನ್ ಆಗಿಬಿಡ್ತಂದ್ರೆ ಭಾಳ ಟೆನ್ಷನ್ ಆಗುತ್ತೆ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಆ ಟೆನ್ಷನ್ ಆಗೇ ಆಗುತ್ತಾ, ಆಗಲ್ಲ ಅನ್ನಕ್ಕೆ ಹೋಗ್ಬೇಡಿ ಸ್ನೇಹಿತರೆ, ಆಗೇ ಆಗುತ್ತಾ. ಅದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಾದರೆ ಹೇಳಿ, ನನಗಾದ ಅನುಭವ ನಾನು ಹೇಳ್ತೀನಿ. ನೋಡಿ, ಮನೆಯವ್ರೇ ನಮ್ಮವರೇ ನಮಗೆ ವೈರಿ ಅಂತಾರೆ ನೋಡಿ ಸ್ನೇಹಿತರೆ. ಆ ಮಂದ್ಲು ಯಾರೂ ವೈರಿನವ್ರಿಲ್ಲವ ನಿನಗೆ, ನಿಮ್ಮ ಮನ್ಯಾಗೆ ವೈರಿ ಅದಾರ, ನೀನು ಎಚ್ಚರಾಗಿರು ಅಂತೀಯ. ಅದ್ರ ಬಗ್ಗೆ ಏನು ಅಮ್ಮ ಎಲ್ಲಮ್ಮ ತಾಯಿ ಏನು ಹೇಳ್ಯಾಳ ಏನಿಲ್ಲ ಅದೆಲ್ಲ ಬೇಕಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ ಅಕ್ಕ. ಮತ್ತು ನೋಡಿ ಹೆಂಗೆ ಹೇಳ್ತಾಳ ಅಂತ ಅನ್ಕೋಬೇಡಿ, ನಿಮಗೂ ಯೂಸ್ ಆಗಲಿ ಅಂತ ನಾನು ಅನ್ಕೋತ ನೋಡಿ. ನನಗಾಗಿದ್ದು ಏನಾರ ಅಲ್ರಿ, ನನಗೆ ಬಂದಿದ್ದ ಕಷ್ಟ ಹೋಳತ್ತಲ್ಲ, ಅದು ಒಂದೇ ಸಮಾಧಾನ ನೋಡಿ. ಹೆಂಗಾರ ಆಗಲಿ ಹೆಂಗಾರ ಬೀಳಿ, ನನಗೇನೋ ಮಾಡಾಕತ್ತಿದ್ದೆ, ಏನು ಮಾಡ್ಬೇಕಪ್ಪ ಇಷ್ಟು ಟೆನ್ಷನ್ ಆಗಿತ್ತು ಸ್ನೇಹಿತರೆ. ಅಷ್ಟು ಟೆನ್ಷನ್ ಮಾಡ್ಕೋತಿದ್ದು ನಾನು. ಒಳಗೆ ಮರ್ಗಕ್ಕಾಗವಲ್ದು, ಹೊರಗೆ ನಿಮ್ಮ ಮುಂದೆ ಹೇಳೋಕ್ಕಾಗವಲ್ದು, ಏನಾಯ್ತಪ್ಪ ನನ್ನ ಜೀವನ ಅನ್ನೋಷ್ಟು ನನಗೆ ಇವಾಗ ಕಣ್ಣಾಗ ನೀರು ಬರ್ತಾವೆ ನೋಡಿ. ಇಷ್ಟು ಜೀವನ ಇಷ್ಟು ಕಷ್ಟ ಅಂತ ಹೇಳೋಕ್ಕಾಗಲ್ಲ ಸ್ನೇಹಿತರೆ. ಹೇಳಕ್ಕೆ ಹೋದರೆ ಕಣ್ಣಾಗ ನೀರು ಬರ್ತಾವೆ ನೋಡಿ, ಅಷ್ಟು ಕಷ್ಟ ಆಗಿಬಿಟ್ಟಿತ್ತು ನನಗೆ. ಹೇಳಕ್ಕೆ ಹೋದ್ರೆ ಅಷ್ಟು ಸಂಕಟ ಆಗುತ್ತೆ ಅದ್ರ ಬಗ್ಗೆ. ಇಷ್ಟು ಒದ್ದಾಡೀನಂದ್ರೆ ಸ್ನೇಹಿತರೆ, ಅಷ್ಟು ಒದ್ದಾಡಿ ನೋಡಿ ನಾನು ಎಷ್ಟು ಕಷ್ಟಪಟ್ಟು ಒದ್ದಾಡೀನಿ. ಇವಾಗ 4 ತಿಂಗಳು ಮಾತ್ರ ಇಷ್ಟು ಕಷ್ಟಪಟ್ಟೀನಿ ರೀ, ಅಷ್ಟು ಒದ್ದಾಡಿ ನೋಡಿ. ಯಾಕಂದ್ರೆ ಶ್ರಾವಣಿ ಸ್ಕೂಲಿಂದ ಫೋನ್ ಬರೋದು ರೀ, ಶ್ರಾವಣಿ ಸ್ಕೂಲಿಂದ ಸ್ಕೂಲ್ ಫೀಸ್ ಕಟ್ಟಿರಿ, ಸ್ಕೂಲ್ ಫೀಸ್ ಕಟ್ಟಿರಿ ಅಂತ ಆಕಿನ ಫೋನ್ ಬರೋದು. ಈ ಕಡೆ ಮನ್ಯಾಗ ಕರೆಂಟ್ ಬಿಲ್ ಕಟ್ಟಿದ್ದಿಲ್ಲ, ಹಾಲಿನ ಕೊಟ್ಟಿದ್ದಿಲ್ಲ, ಎಲ್ಲವೂ ಬಾಕಿ ಹಂಗೆ ಇದ್ದವು ರೀ. ಇವ ಬಾಕಿನೂ ಒಟ್ಟು ಕೊಟ್ಟವ್ರು ಕೊಡ್ತೀನಿ ಕೊಡ್ತೀನಿ ಅಂತ ಅದನ್ನು ಕೊಡ್ತಿದ್ದಿಲ್ಲ ರೀ. ಇವಾಗ ಒಂದು ವಾರದಾಗ ಏನು ಕ್ವಾಣ ಕರ್ಸಿದ್ದು ಈಗ 15 ದಿನದಾಗ ಎಷ್ಟು ಚೇಂಜ್ ಆಗೈತೆ ನನ್ನ ಲೈಫು, ಅಷ್ಟು ಚೇಂಜ್ ಆಗೈತೆ ಅಂತಲೇ ಹೇಳ್ಬೋದು ನೋಡಿ. ಅಮಾಸಿನಿಂದ ಉಣಿ ಅನ್ನಕ್ಕನೇ ಇಷ್ಟು ಚೇಂಜ್ ಆಗಿಬಿಟ್ಟೈತೆ ನೋಡಿರಿ. ಶ್ರಾವಣಿ ಮತ್ತು 2000 ರೂಪಾಯಿನೂ ಕಟ್ಟಿ ಬಂದೆ, ಮತ್ತು ಹಾಲಿನ ಬಾಕಿ ಕೊಟ್ಟೆ, ಗಿರಣಿ ಬಾಕಿ ಕೊಟ್ಟೆ. ಇಷ್ಟು 4 ತಿಂಗ್ಳದಾಗ ಇಷ್ಟು ಕೈ ಕಟ್ಟಾಗುತ್ತೆ ಸ್ನೇಹಿತರೆ, ಅದನ್ನು ನಾನು ನಿಮ್ಮ ಮುಂದೆ ಹೇಳ್ಬಾರ್ದು ನೋಡಿ.
ಹೇಳೋಣ ನಿಮಗೆ ಅನಿಸತ್ರಿ, ಅಕ್ಕ ಬರೀ ಇದೇ ಕಷ್ಟ ಹೇಳ್ಕೊತಾ ಬಿಡು, ಯಾರಿಗಿಲ್ಲ ಸಂಸಾರನ್ಯಾಗ ಅಂತ ಅನ್ಕೋತಿರ್ಬೇಕು ಸ್ನೇಹಿತರೆ. ಆದ್ರೆ ಹೇಳ್ಬೇಕ್ರಿ, ಯಾಕಂದ್ರೆ ಹೇಳಿದ್ರೆ ಗೊತ್ತಾಗುತ್ತೆ. ನಾನು ಹೇಳ್ಬೇಕು ಹೇಳ್ಬೇಕು, ಮುಂದೊಂದು ದಿನ ನಂಗೆ ಚಲೋ ಆಗಲಿ ಆಗುತ್ತಾ ಅನ್ನೋ ಭರವಸೆ ಮ್ಯಾಗ ಇಷ್ಟು ದಿನ ಬಂತು ನೋಡಿರ್ಬೇಕ್ರಿ. ಹಿಂದಿನ ವಿಡಿಯೋದಾಗ ವ್ಯಾಪಾರನೇ ಇಲ್ಲ ವ್ಯಾಪಾರನೇ ಇಲ್ಲ ಅಂತ ಎಷ್ಟು ಬೇಜಾರು ಮಾಡ್ಕೊಂಡಿನಿ, ಎಷ್ಟು ಇದು ಮಾಡೀನಿ ರೀ. ಅದು ವ್ಯಾಪಾರಕ್ಕೆ ಯಾರು ಕಾರಣ ಅನ್ನೋದು ಗೊತ್ತಾಗೈತೆ ಸ್ನೇಹಿತರೆ. ಮಾಡಿ ನನಗೆ ಎಷ್ಟು ನನ್ನಿಂದ ಎಷ್ಟು ಕತ್ತಿ ಕತ್ತಿ ಮಸಿತಾರೆ ಮಸೀಲಿ, ನನಗಿಂದ ಆ ತಾಯಿ ಎಲ್ಲಮ್ಮ ಕ್ವಾಣ ಕರ್ಸಿದ್ದ ಮನಿಯಿಂದ ಬೀರಪ್ಪ ಮುತ್ಯ ನನಗೆ ಅದಾರೆ ಸ್ನೇಹಿತರೆ. ಅದು ಒಂದೇ ಕಾರಣ ನೋಡಿ. ಇವಾಗ ವ್ಯಾಪಾರ ಚೆನ್ನಾಗಿ ಹೊಂಟೈತಿ, ಇದೇ ಥರ ಹೋಲಿ. ವ್ಯಾಪಾರ ಚೆನ್ನಾಗಿ ಹೋಗಕ್ಕೆ ಹೆಂಗೆ ಹೆಂಗೆ ಮಾಡಿದೆ ಏನೇನಿಲ್ಲ ಅದು ಅಂತ ಅಂತ ಏನು ಪೂಜೆ ಮಾಡಿದೆ ಏನಿಲ್ಲ ಅದ್ರ ಬಗ್ಗೆ ಬೇಕಾದ್ರೆ ಕಮೆಂಟ್ ಬಾಕ್ಸಾಗ ಕಮೆಂಟ್ ಹಾಕಿ, ನಿಮಗೂ ಕೂಡ ಯೂಸ್ ಆಗುತ್ತೆ. ಯಾರು ಬಟ್ಟೆ ವ್ಯಾಪಾರ ಮಾಡೋರಿದ್ರೆ ಕೇಳಿ. ನಾನು ಹೆಂಗೆ ಮಾಡಿದೆ ಅದೇ ಥರ ಮಾಡಿ. 15 ದಿನದಾಗ ನನ್ನ ಲೈಫ್ ಇಟ್ಟು ಚೇಂಜ್ ಆಗೈತೆ ಅನ್ನಕ್ಕೆ ನಾ ಹೇಳಕ್ಕೆ ಸಾಧ್ಯ ಇಲ್ಲ ರೀ. ಅದಕ್ಕೆ ಎಷ್ಟು ಖುಷಿಯಾಗಿ ನೋಡಿ ಸ್ನೇಹಿತರೆ. ಅದು 4 ತಿಂಗಳು ಎಷ್ಟು ಕಷ್ಟ ಬಂತಲ್ಲ, ಕಷ್ಟದ ಸುಖ ಇದ್ದೇ ಇರ್ತಂತಾರಲ್ಲ, ಕರೆಕ್ಟ್ ನೋಡಿ. ಕಷ್ಟದಿಂದ ಸುಖ ಇದ್ದೇ ಇರ್ತಾ, ಆ ಸುಖಕ್ಕೆ ಹೇಳೋಕ್ಕಾಗಲ್ಲ ಸ್ನೇಹಿತರೆ. ಕಷ್ಟ ಇಷ್ಟು ಬರಲಿ, ಕಷ್ಟ ಬರಲಿ ಬರಲಿ ಬರಲಿ, ನುಂಗೆ ನುಂಗಿದೆ ನಾ ಏನೂ ನಿಮ್ಮ ಮುಂದೆ ಇಲ್ಲ, ವ್ಯಾಪಾರ ಇಲ್ಲ ವ್ಯಾಪಾರ ಇಲ್ಲ ಅಂತ ಇಷ್ಟೇ ಹೇಳಿ ಸ್ನೇಹಿತರೆ. ನಾನು ಒಂದೊಂದು ಸಲ ಕುಂತ್ಕೊಂಡು ಹತ್ತಿದ್ದು ಆಯ್ತು, ಎಲ್ಲ ಆಯ್ತು. ಯಾಕಪ್ಪ ನನಗೆ ದೇವ್ರು ಇಷ್ಟು ಕಾಡ್ತಾನ, ಯಾಕಪ್ಪ ದೇವ್ರು ನನಗೆ ಇಷ್ಟು ಯಾಕೆ ಕಾಟ ಕೊಡ್ತಾನೆ, ನಾನು ಏನು ತಪ್ಪು ಮಾಡಿರಬೇಕು, ಇಷ್ಟು ಸಣ್ಣ ವಯಸ್ಸಿನಾಗ ಗಂಡನ ಕಳ್ಕೊಂಡು ಇಷ್ಟು ಮಕ್ಕಳು ತೊಗೊಂಡು ಗಂಡ ಮನ್ಯಾಗ ಮಾಡ್ಕೊಂಡು ತಿಂದು ನಿಯತ್ತಿಂತ ಇರೋರು ನಿಯತ್ತಿಲ್ಲ ಅನ್ನೋದು ಇಷ್ಟು ಬೇಜಾರಾಗಿತ್ತು ಸ್ನೇಹಿತರೆ. ಆದರೂ ಈ ನಿಯತ್ತಿಂತ ಇರ್ತೀವಲ್ಲ, ಅದರಿಂದ ಕಷ್ಟ ಕೊಟ್ಟು ಆಮೇಲೆ ದೇವರು ಕೊಡ್ತಾನಲ್ಲ. 15 ದಿನದಾಗ ಆಗಿದ್ದು ಎಷ್ಟಾಗೈತೆ ಅಜ್ಮಾಸ್ ಹೇಳಿ ನನ್ನ ಬಟ್ಟೆ ವ್ಯಾಪಾರ 15 ದಿನದಾಗ ಎಷ್ಟಾಗಿರ್ಬೇಕಂತೇಳಿ. ಆ ದೀಪಾವಳಿ ಮಾಲು ತಂದಿದ್ದು ದೀಪಾವಳಿ ಸನಿಯಾಕ ಆಗಲಿಲ್ಲ ಸ್ನೇಹಿತರೆ ವ್ಯಾಪಾರ, ದೀಪಾವಳಿ ಸನಿಯಾಕ ಆಗಲ್ಲ. ಏನು ನಾ ಕೋಣ ಕರ್ಸಿದ್ದಕ್ಕೆ ಹೋಗಿ ಬೇಡ್ಕೊಂಬಂದ್ನಲ್ಲ, ಅಭಿಷೇಕ ಮಾಡಿಸ್ಬೇಕು ನಾ ದೇವ್ರಿಗೆ, ಅಭಿಷೇಕ ಮಾಡಿಸ್ನಪ್ಪ ಅಂತ ಬೇಡ್ಕೊಂಬಂದಿದ್ದು ಅಷ್ಟೇ. ತಕ್ಷಣ ನೋಡಿ ಏನಿತ್ತು ಏನಿಲ್ಲೋ ಏನು ನಮ್ಗೆ ಗ್ರಹಚಾರ ಇತ್ತು ಗೊತ್ತಿಲ್ಲ ಸ್ನೇಹಿತರೆ. ಇಷ್ಟು ವ್ಯಾಪಾರ ಇಂಪ್ರೂವ್ ಆಗೈತೆ, ಅಷ್ಟು ವ್ಯಾಪಾರ ಇಂಪ್ರೂವ್ ಆಗೈತೆ ನೋಡಿ. ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ದರ್ವಂದು ನಿಮ್ಮ ಮುಂದೆ ಹೇಳಕ್ಕೆ ನಾ ಹೇಳ್ಬಾರ್ದಪ್ಪ, ಏನೋ ಬಿಡು ಆ ಕಡೆ ನಾ ಹೇಳೋಣ, ಯಾರು ಕಣ್ಣು ಇಡ್ತಾವೋ ಏನಿಲ್ಲ, ಊರಾಗೆಲ್ಲ ನೋಡ್ತಿರ್ತಾರೆ. ಅಕ್ಕ ನೀವು ಹೇಳ್ಬೇಡಿ, ನೀವೇ ಅಂತೀರಿ ಅಕ್ಕ, ನೆದ್ರ ನಮ್ಮದೇ ನೆದರಾತನ ಅಕ್ಕ ಅಂತೀರಿ. ಏನಿಲ್ಲ ಸ್ನೇಹಿತರೆ, ನಮ್ಮ ಗ್ರಹಚಾರ ಸರಿ ಇರ್ಲಿಕ್ಕಂದ್ರೆ ಯಾವುದು ಸರಿ ಇರಲ್ಲ ನೋಡಿ. ನಮ್ಮ ಗ್ರಹಚಾರ ಚಲೋ ಇತ್ತಂದ್ರೆ ಎಲ್ಲನೂ ಚಲೋ ಇರುತ್ತೆ ನೋಡಿ ಸ್ನೇಹಿತರೆ. ಗೊತ್ತಾಯ್ತಲ್ಲ ಸ್ನೇಹಿತರೆ, ನನ್ನ ಕಷ್ಟಕ್ಕೆ ಇದೇ ನನಗೆ ಒಂದು ದೊಡ್ಡ ಖುಷಿ ಆಗೈತೆ ನೋಡಿ ಇವು. ಯಾಕಂದ್ರೆ ನನಗೆ ಇಷ್ಟು ಎಲ್ಲ ನನಗೇನು ಬಾಕಿ ಇರಬಾರ್ದು, ಕೊಡೋದು ತೊಗೊಂಡು ಇರಬಾರ್ದು ನೋಡಿ. ಆದ್ರೆ ನಾ ಉದ್ರಿಂದಿರ್ತೀನಿ ರೀ, ಇನ್ನೊಬ್ರು ಯಾರಿಗೆ ಕೊಡ್ದಿತ್ತ ಪಾಪ ಅವ್ರು ಹೆಂಗೆ ಮಾಡಬೇಕು ಹೆಂಗಿಲ್ಲ ಅಂತ ಚಿಂತೆ ಮಾಡ್ತೀನಿ ರೀ. 1 ರೂಪಾಯಿ ಯಾರಿಗೆ ಕೊಡ್ದಿತ್ತ ಸಮಾಧಾನ ಆಗಲ್ಲ ಸ್ನೇಹಿತರೆ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಯಾರ್ದು 1 ರೂಪಾಯಿ ತಿನ್ನೋ ಉದ್ದೇಶ ನನಗಿಲ್ಲ. ಆ ದೇವ್ರು ಕೊಡಬೇಕು, ನಾ ತಿನ್ಬೇಕು ಅನ್ನೋದು ಅಷ್ಟೇ ಐತೆ ನೋಡಿ ನನ್ನ ತಲೆಯಲ್ಲಿ. ಇವ್ರದ್ದು 1 ರೂಪಾಯಿ ತಿನ್ಬೇಕು, ಯಾರು ಇಷ್ಟು ದಿನ ಆದರೂ ಇಷ್ಟು ವ್ಯಾಪಾರ ಕೈ ಕಟ್ಟಾದ್ರೂ ಯಾರ ಮುಂದೆನೂ ಹೇಳಿಲ್ಲ ಸ್ನೇಹಿತರೆ. ನಾನು ನಿಮ್ಮ ಮುಂದೆನೇ ಹೇಳಿದ್ದು, ಯೂಟ್ಯೂಬ್ ಫ್ಯಾಮಿಲಿ ಬಿಟ್ಟು ಯಾರ ಮುಂದೆ ಹೇಳಿಲ್ಲ. ಅದಕ್ಕೆ ಸ್ನೇಹಿತರೆ, ಯಾರೂ ಕಷ್ಟ ಬಂದೈತೆ ಅಂತ ಹೆದರಬೇಡಿ, ಕಷ್ಟ ನಿಭಾಯಿಸಿ ಮುಂದೊಂದಿನ ಒಳ್ಳೆಯ ಕಾಲ ಬಂದೇ ಬರುತ್ತೆ. ನನ್ನ ಜೀವನ ನೋಡಿ 4 ತಿಂಗಳಾತು ನನಗೆ ಕಷ್ಟ ಅನ್ನೋದೇ ಗೊತ್ತಿದ್ದಿಲ್ಲ ಅನ್ನೋ ಇಲ್ಲಿ ಬಂದು ವ್ಯಾಪಾರ ಎಷ್ಟು ಚೆನ್ನಾಗಿ ಆಗ್ತಿತ್ತು ಸ್ನೇಹಿತರೆ. ನಿಮಗೂ ಎಲ್ಲ ಶೇರ್ ಮಾಡಿ ಎಲ್ಲ ಗೊತ್ತಿರ್ತೈತೆ ರೀ ನಿಮ್ಗೆ. ಅಷ್ಟು ಚೆನ್ನಾಗಿ ವ್ಯಾಪಾರ ಒಮ್ಮೆ ಗಗಪ್ಪ ಅಂತಂದ್ರೆ ಹೆಂಗಾಗುತ್ತೆ ಹೇಳಿ. ದೀಪಾವಳಿ ತೆಗೆದು ಮಾಲ್ ಸನಿಯಕ್ಕೆ ಕುಳಿಲ್ಲ. ಇವಾಗ ಎಷ್ಟು ನನಗೆ ಅಜ್ಮಾಸ್ ಎಷ್ಟು ಆಗೈತೆ ಹೇಳಿ. 15 ದಿನದಾಗ ನಮ್ಮ ಮನೆ ದೇವ್ರ ಕೋಣ ಕರ್ಸಿದ್ದು ಹೋಗಿ ಬಂದು, ಮೊನ್ನೆ ಎಲ್ಲಮ್ಮಗೂ ಹೋಗಿ ಬಂದೆ, ಆ ತಾಯಿ ಎಲ್ಲಮ್ಮಗೂ ಹೋಗಿ ಬಂದೆ. ಮತ್ತು ಇನ್ನು 2 ತಿಂಗ್ಳು ಜಾತ್ರೆ ಐತಿ. ಇದೇ ಥರ ನಡೆಸ್ಕೊಟ್ಲಂದ್ರೆ, ಇದೇ ಥರ ವ್ಯಾಪಾರ ನಡೆಸ್ಕೊಟ್ಲಂದ್ರೆ ಆ ತಾಯಿ ಜಾತ್ರೆಗೂ ಹೋಗ್ಬೇಕಂತೀನಿ. ನೋಡೋಣ ಸ್ನೇಹಿತರೆ, ಹೆಂಗೆಂಗಾಗುತ್ತೆ ಹೆಂಗೆಂಗಿಲ್ಲ ಶೇರ್ ಮಾಡ್ತೀನಿ ನಿಮ್ಗೆ. ಅದಕ್ಕೆ ಸ್ನೇಹಿತರೆ ಹೇಳೋದು ನೋಡಿ, ಕಷ್ಟದಿಂದ ಒಂದು ಸುಖ ಇದ್ದೇ ಇರುತ್ತಾ, ಕಷ್ಟಪಟ್ಟರೆ ಸುಖ ಸಿಕ್ಕೇ ಸಿಗುತ್ತೆ ಅನ್ನೋಕೆ ಇದೇ ನನ್ನೊಂದು ಉದಾಹರಣೆ ನೋಡಿ. ಯಾರು ಕಷ್ಟ ಬಂತ ಹೆದರಬೇಡಿ, ಯಾರಿಗೆ ಅಂಜಬೇಡಿ, ಯಾರಪ್ಪನ ಮನೆ ಸ್ವಂತ ಅಲ್ರಿ, ನಮ್ಮ ಜೀವನ ನಮ್ಮ ಲೈಫು. ಮತ್ತು ಹಳ್ಳಿ ಒಳಗೆ ಹಿಂಗೆ ಅಂತಾರೆ ಹಂಗೆ ಅಂತಾರೆ ಭಾಳ ಮಂದಿ ಕಮೆಂಟ್ ಹಾಕಕತ್ರಿ. ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ ರೀ, ಮಾಡ್ಬೇಕಂತೀನಿ. ಆ ಕಡೆ ಈ ಕಡೆ ಜಾತ್ರೆಗೆ ಹೋಗಿ ಬಂದು ಹಿಂಗೆ ಸುಸ್ತಾಗೀನಿ, ಮಾಡ್ತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಬಟ್ಟೆ ಒಗಿಬೇಕು, ಮತ್ತು ಸಿಗ್ತೀನಿ ನೋಡಿ ನಿಮಗೆ.